ಗಂಡ.
ಈ ಆಸ್ಪತ್ರೆಗೆ ಯಾಕೆ ಬಂದಿದ್ದು?
ಸರ್, ಡೆಲಿವರಿಗೆ ಅಂತ ಬಂದ್ವಿ.
ಬಂದಾಗ ಏನಾಯಿತು?
ಸರ್, ಮೇಡಮ್ ಅವರು ಡೆಲಿವರಿ ಮಾಡ್ತೀವಿ ಅಂತೇಳಿ ಬ್ಲಡ್ ಎಲ್ಲ ಇಲ್ಲೇ ಚೆಕ್ ಮಾಡಿದ್ರು. ಅವಾಗೂ ಚೆಕ್ ಮಾಡಿದ್ರು, ಎಲ್ಲ ಕರೆಕ್ಟಾಗಿದೆ ಅಂತೇಳಿ. ಬಿ ಪಿ ಎಲ್ಲ ನಾರ್ಮಲಾಗೇ ಇತ್ತು. ಸಿಸರಿನ್ ಮಾಡಿದ್ರು. ಕರ್ಕೊಬಂದು ವಾರ್ಡ್ಗೆ ಹಾಕಿದ್ರು, I C U ಇಲ್ಲಿ ಕೆಳಗಡೆ. ಆಮೇಲೆ ಬ್ಲಡ್ ಬ್ಲೀಡಿಂಗ್ ಆಗ್ತಾಯಿದೆ, ನೀನು ಒಳಗಡೆ ಅಲೋ ಇಲ್ಲಪ್ಪ ಜೆಂಟ್ಸು ಅಂತೇಳಿ ನಮ್ಮನ್ನು ಈಚೆ ಕಳಿಸಿದ್ರು. ನಾನು ನನ್ನ ದೊಡ್ಡ ಮಗನ ಎತ್ಕೊಂಡು ಇಲ್ಲಿ ಈಚೆ ಬಂದೆ. ನಮ್ಮ ತಾಯಿನೂ ಮಗುನ ಎತ್ಕೊಂಡು ಅಲ್ಲಿ ಪೇಷಂಟ್ ಹತ್ರ ಇತ್ತು. ಆಮೇಲೆ ನಾನು ನನಗೇನು ಹೇಳಿಲ್ಲ ಅವರು. ಸಡನ್ನಾಗಿ ಬಂದು ಬ್ಲಡ್ ಬ್ಲೀಡಿಂಗ್ ಜಾಸ್ತಿ ಆಗ್ತಾಯಿದೆ ಅಂತೇಳಿ ಏನು ಮಾ ಯಾರಿಗೂ ಹೇಳ್ದಿರ ಒಳಗಡೆ ಕರ್ಕೊಂಡು.
ಅಂದರೆ ದುಡ್ಡು ತ ಮೊದಲೇ ಫಿಕ್ಸ್ ಮಾಡಿ ದುಡ್ಡು ಆಪ್ರೇಷನ್ ಮಾಡೋಕೆ ಇಷ್ಟು ಅಂತ ಹೇಳಿದ್ರ, ಇಲ್ಲ ಆಮೇಲೆ ಆದಮೇಲೆ ತೊ ಮೊದಲೇ ಹೇಳಿರಲಿಲ್ಲ ಅವ್ರಿಗೆ?
ಇಲ್ಲ, ಆದಮೇಲೆ ಆದಮೇಲೆ ಕೇಳಿ. ಏನು ಹೇಳಿರಲಿಲ್ಲ.
ಯಾರು ಯಾರು ದುಡ್ಡು ಯಾರು ತಗೊಂಡ್ರು?
ಅಂದರೆ ಆದಮೇಲೆ ಯಾರು ಕೇಳಿದ್ದು?
ಮೇಡಮ್ ಅವರು.
ಯಾರು ಇಸ್ಕೊಂಡ್ರು?
ಮೇಡಮ್ ಅವ್ರ ಕೈಗೆ ನಾನು ಗೊತ್ತಿಲ್ಲ ಸರ್.
ಯಾವ ಮೇಡಮ್ ಹೆಸರೇನು?
ಅದೇ ಆಪ್ರೇಷನ್ ಮಾಡಿದ್ರು.
ಎಷ್ಟು ಕೊಟ್ರಿ?
ಏಳು ಸಾವಿರ.
ಕೇಳಿದ ಎಷ್ಟು ಕೇಳಿದ್ರು ನಿಮಗೆ?
ಹತ್ತು ಸಾವಿರ ಕೇಳಿದ್ರೆ, ಇಲ್ಲ ಮೇಡಮ್, ಏಳು ಸಾವಿರ ಮಾಡೋದು ಅಂತ. ಫಸ್ಟ್ ಮಗುಗೆ ಗೋವಿಂದ್ ಸರ್ ಮಾಡಿದ್ರು, ಅವ್ರಿಗೆ ಹತ್ತು ಸಾವಿರ ಕೊಟ್ಟರು.
ಇಲ್ಲಿ ಹಾಸ್ಪಿಟಲ್ ಇನ್ಚಾರ್ಜ್ ಲಕ್ಷ್ಮೀಕಾಂತ್ ಸರ್ ಅಂತ ಇದ್ರೆ, ಈ ವಿಚಾರ ಅವ್ರ ಗಮನಕ್ಕೆ ತಂದ್ರ?
ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್.
ಏಳು ಸಾವಿರ ಕೊಟ್ಟ ಮೇಲೆ ಸಿಜ್ರಿನ್ ಮಾಡಿದ್ರ ಅಥವಾ ಸಿಜ್ರಿನ್ ಆದ್ಮೇಲೆ ದುಡ್ಡು ಇಸ್ಕೊಂಡ್ರ?
ಆದಮೇಲೆ, ಸಿಸರಿನ್ ಆದಮೇಲೆ ಮಗು ನಮಗೆ ಕೈ ಕೊಟ್ಟಿದ್ರು.
ಹಾಂ,
ಇನ್ನೂ ಒಳಗಡೆನೇ ಇದ್ರು ನಮ್ಮ ಮಿಸ್ಸಸ್ ಅವರು. ಅವಾಗ ಚೆನ್ನಾಗಿದ್ದಾರಪ್ಪ ಮಗು ತಗೊಳ್ಳಿ ಅಂತೇಳಿ ಕೊಟ್ಟಿದ ಮೇಲೆ, ನೀವು ಒಳಗಡೆ ಬರಪ್ಪ ಅಂತೇಳಿ ಆಪ್ರೇಷನ್ ಥಿಯೇಟ್ರಲ್ಲಿ ಒಳಗಡೆ ಇಸ್ಕೊಂಡಿದ್ರು.
ಅಲ್ಲ, ನೀವು ಗಂಡು ಮಗು ಇದನ್ನ ಖುಷಿ ಕೊಟ್ರ, ಅವ್ರು ಲಂಚ ಇಸ್ಕೊಂಡ್ರ?
ಮಾ ಫಸ್ಟ್ ಮಗು ಕೊಟ್ಟಿದ್ವಲ್ಲ, ಮಾಮೂಲಿ ಕೇಳಿದ್ರು ಅವರು, ಫೀಸ್ ಕೊಡಪ್ಪ ಅಂತ.
ಅಂದರೆ ಅವ್ರು ಅವ್ರು ಕೇಳಿದ್ದು ಕೊಟ್ಟಿದ್ರಾ ಇಲ್ಲ ನೀವೇ?
ಹಾಂ, ಈಗ ನೀವು ದುಡ್ಡು ಅಷ್ಟು ದುಡ್ಡು ಎಲ್ಲಿಂದ ತಂದ್ರಿ?
ಸರಿ ಆಯ್ತು ಮೇಡಮ್. ಇಕ್ಕೊಂಡಿದ್ವಿ. ಎಮರ್ಜೆನ್ಸಿ ಅಂದರೆ ಇಕ್ಕೊಂಬಾರ್ದು ಸರ್, ದುಡ್ಡು ಇಕ್ಕೊಂಡಲ್ಲ ಯಾರಾನಾಗಿದ್ದು.
ಅಲ್ಲ, ಏನಾದರೂ ಚಿನ್ನ ಏನೋ ಅಡ ತಂದ್ರ ನಿಮ್ಮ ಜೇಬಲ್ಲಿ ರೆಡಿ ಇಕ್ಕೊಂಬಂದಿದ್ರ?
ಇಲ್ಲ ಸರ್, ಚಿನ್ನ ಇದು ಗಾಡಿ ಒತ್ತೈತಿ, ಆಟೋ ಆಟೋ ಒತ್ತೈತಿ ಒತ್ತೈತಿ
ಏನು? ಹಾಂ, ಆಟೋ ಆಟೋ ಒತ್ತೆ ಇಟ್ಟು ಆಟೋ ಒತ್ತೆ ಇಟ್ಟು ಲಂಚ ದುಡ್ಡು ತೊಗೊಂಬಂದಿದ್ದು.
ಯಾರು ನಿಮ್ದು ಆಟೋ ಇದೆಯಾ? ಯಾವ ಆಟೋ?
ಪ್ಯಾಸೆಂಜರು.
ಅದನ್ನು ಒತ್ತೆ ಇಟ್ಟಿದ್ದೀರಾ?
ಹಾಂ, ಇಲ್ಲೇ ಗೋರಿಬಿದನೂರು ಸರ್.
ಎಲ್ಲಿ? ಎಷ್ಟಕ್ಕೆ?
ಐವತ್ತು ಸಾವಿರ.
R R S News Gauribidanur ವರದಿ. ಮಗುವಿನ ಹೆರಿಗೆಗಾಗಿ ಆಟೋ ಒತ್ತೆ ಇಟ್ಟು ಏಳು ಸಾವಿರ ಲಂಚ ನೀಡಿ ಹೆರಿಗೆ ಮಾಡಿಸಿದ ಆಟೋ ಚಾಲಕ ರಾಜಣ್ಣ. ಆದರೆ ದುರಾದೃಷ್ಟ ಗೌರಿಬಿದನೂರು ನಗರದ ತಾಯಿ ಮಕ್ಕಳ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಪ್ರಾಣವನ್ನು ಕಳೆದುಕೊಂಡ ಭಾಗ್ಯಮ್ಮ. ದುರ್ದೈವಿ ಗೌರಿಬಿದನೂರು ತಾಲೂಕಿನ ಪುಲಗಾನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ತನ್ನ ಎರಡನೇ ಮಗುವಿನ ಹೆರಿಗೆಗಾಗಿ ಗೌರಿಬಿದನೂರು ನಗರದ ತಾಯಿ ಮಕ್ಕಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಸಿಜೇರಿಯನ್ ಮೂಲಕ ಮಗುವಿನ ಜನ್ಮ ತಾಳುತ್ತಾಳೆ. ಆದರೆ ರಕ್ತದ ಕೊರತೆಯಿಂದ ಭಾಗ್ಯಮ್ಮ ಸಾವನ್ನಪ್ಪಿದ್ದಾರೆ. ಇಲ್ಲಿ ವೈದ್ಯರ ನಿರ್ಲಕ್ಷ್ಯ ಎದ್ದು ಕಾಣುತ್ತದೆ ಎಂದು ಸಂಬಂಧಿಕರು ಆರೋಪಿಸಿ ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ಆರೋಗ್ಯ ಇಲಾಖೆ ಆಯುಕ್ತರಿಗೆ ಮಾಹಿತಿ ಕೊಡಿ. ಇಲ್ಲ ಅಂದ್ರೆ ಹಾಸ್ಪಿಟಲ್ ಬಂದ್ ಮಾಡ್ತೀವಿ.
ಪ್ರತಿನಿತ್ಯ ಎಲ್ಲ ಟ್ರೀಟ್ಮೆಂಟ್ಗೂ ದುಡ್ಡು ಕೊಟ್ಟೆ ಇಲ್ಲಿ ಟ್ರೀಟ್ಮೆಂಟ್ ತಗೋಬೇಕು.
ತಿರ್ಗಿ ಮುಂದಿನ ದಿನಗಳಲ್ಲಿ ಹೋರಾಟಗಳು ನಡೆಯುತ್ತೆ ಸರ್.
ಟ್ರೀಟ್ಮೆಂಟ್ ಕೊಟ್ಟು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಟ್ರೀಟ್ಮೆಂಟೇ ಸ್ಟಾರ್ಟ್ ಮಾಡಲ್ಲ, ಶುರು ಮಾಡಲ್ಲ ಇಲ್ಲಿ.
ಇದು ಇವತ್ತೊಂದಿನ ಎಲ್ಲ ನಡೀತಾ ಇರೋದು, ಸುಮಾರು ದಿನಗಳಿಂದ ಆಗ್ತಾ ಇದೆ ಈ ಕೆಲಸಗಳು ಇಲ್ಲಿ ಹಾಸ್ಪಿಟಲ್ ಅಲ್ಲಿ. ಸುಮಾರು ದಿನಗಳಿಂದ ಆಗ್ತಾ ಇರೋದು, ಇವತ್ತೊಂದಿನ ಅಲ್ಲ. ಇದು ಇದನ್ನ ಕಡಿವಾಣ ಆಗ್ಬೇಕು. ಎಲ್ಲ ಕೂಲಿ ಮಾಡಿ.
ಈ ಥರ ಒಂದು ಪೇಷಂಟ್ಗೆ ಎಷ್ಟು ಫಿಕ್ಸ್ ಮಾಡಿದ್ರಿ, ಯಾಕೆ ಫಿಕ್ಸ್ ಮಾಡಿದ್ರಿ ಸರ್?
ಇವತ್ತು ಆಚೆ ಕಡೆ ಬಂದಿರೋದು ಒಂದೇ ಬೇಜಾನ್ ಈ ತರದ್ ಆಗಿದಾವೆ.
ಹೇಳಿ.
ಸರ್, ಹೇಳಿ ಸರ್, ಪ್ಲೀಸ್ ಸರ್.
ಪಬ್ಲಿಕ್ ಕೌನ್ಸಿಲ್ ಕೊಡಿ ಸರ್ ಅವಕಾಶ.
ಸರ್, ಅವರು ನನ್ನ ಗಮನಕ್ಕೆ ತಂದಿಲ್ಲ. ನಾನು ಅದು ಏನಿದೆ ಅದನ್ನು ನೋಡಿ ಎನ್ಕ್ವೈರಿ ಮಾಡಿಬಿಟ್ಟು, ನಮ್ಮ ಡಿ ಎಚ್ ಒ ಸರ್ ಇದ್ದಾರೆ, ಅವ್ರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಸರ್. ಯಾವುದೇ ರೀತಿ ಆ ಥರ ಘಟನೆಗಳಾಗಿದೆ ಅಂತಂದರೆ, ನನ್ನ ಗಮನಕ್ಕೆ ಅವ್ರು ತಂದಿದ್ರೆ ನಿಜವಾಗ್ಲೂ ಅವತ್ತೇ ಇದು ಮಾಡ್ತಾ ಇದ್ವಿ. ಈಗ ನನ್ನ ಗಮನಕ್ಕೆ ಬಂದು ತಂದಿ ಇದು ನಿಮ್ಮ ಮುಖಾಂತರ ಬಂದಿದೆ. ಖಂಡಿತವಾಗ್ಲೂ ಅದ್ರ ವಿರುದ್ಧ ನಾವು ಕ್ರಮ ಜರುಗಿಸ್ತೀವಿ ಸರ್.